ಗಾಯಗೊಂಡ ಹರಿ ಚೋಳರಾಜನ ಪಿಶಾಚಿಯಾಗೆಂದು ಶಪಿಸಿದನು. ಮರು ಜನ್ಮದಲ್ಲಿ ಚೋಳರಾಜ ತನ್ನ ಮಾವನಾಗುವ ಎಂದನು. ರಾಜನು ಮಾವನಾಗಿ ಇತ್ತ ವಜ್ರ ಕಿರೀಟವ ಶ್ರೀಹರಿಯು ಶುಕ್ರವಾರದಿ ಭೂಷಿಸಿ ದರುಶನ ನೀಡುವೆ ಎಂದನು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಸುಧರ್ಮನ ಮಗನಾಗಿ ಚೋಳರಾಜನು ಜನಿಸಿದನು. ಆಕಾಶರಾಜನೆಂದೆನಿಸಿ ಧಾರುಣಿ ದೇವಿಯ ವರಿಸಿದನು. ಪುತ್ರ ಭಾಗ್ಯವ ಪಡೆಯಲು ಪುತ್ರ ಕಾಮೇಷ್ಟಿಯಾಗವ ಗೈಯಲು ಚಿನ್ನದ ನೇಗಿಲಿನಿಂದ ಆಕಾಶರಾಜ ನೆಲವನ್ನು ಉಳಲು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಸಹಸ್ರದಳ ಕಮಲದಲ್ಲಿ ಹೆಣ್ಣು ಶಿಶುವನು ಕಂಡನು. ಪದ್ಮಾವತಿ ಎಂದು ಹೆಸರಿಸಿ ಸ್ವಂತ ಮಗಳಂತೆ ಸಾಕಿದನು. ಪದ್ಮಾವತಿಯು ಬಂದ ವೇಳೆ ಶುಭ ವೇಳೆ ಆಯಿತು. ಧರಣಿ ದೇವಿಯ ಬಯಕೆಯಂತೆ ವಸುಧನನೆಂಬ ಪುತ್ರ ಜನಿಸಿದ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ.